ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನಮ್ಮ ಮನೆಯಲ್ಲಿ ಬ ಬೆಳೆದಂತಹ ಒಂದು ತುಪ್ಪದ ಹೀರಿಕಾಯಿಯನ್ನು ನಾನು ನಿಮಗೆ ಇವತ್ತು ಪರಿಚಯಿಸ್ತಾ ಇದ್ದೀನಿ. ಇದು ಮನೆಯೊಳಗೆ ಬೆಳೆದಂಥ ತುಪ್ಪದ ಹೀರಿಕಾಯಿ. ಇದು ಕಿಚನ್ ಗಾರ್ಡನ್ ಅಂತ ಕರಿತೀವಿ ನಾವು. ಕಿಚನ್ ಗಾರ್ಡನ್ನಲ್ಲಿ ಬೆಳೆದಂಥ ತುಪ್ಪದ ಹೀರಿಕಾಯಿ, ನ್ಯಾಚುರಲ್, ಎನಿ ಕೆಮಿಕಲ್ ಇರಲಾರ್ದಂಥ ಈ ತುಪ್ಪದ ಹೀರಿಕಾಯಿ. ಅಂದರೆ ನಾವು ಇಲ್ಲಿ ಭಾಳಷ್ಟು ಕಾಯಿಪಲ್ಯಗಳನ್ನು ನ್ಯಾಚುರಲ್, ಗೊಬ್ಬರ ರಹಿತವಾದಂತಹ ಕಾಯಿಪಲ್ಯಗಳನ್ನು ನಾವಿಲ್ಲಿ ಬೆಳೀತಾ ಇದ್ದೀವಿ. ಇದು ನಮಗೆ ಈಗಾಗಲೇ ನೀವು ನೋಡಿದರೆ ಬೆಳ್ಳುಳ್ಳಿ ನೂರು ರೂಪಾಯಿ ಪಾವು ಕೆ ಜಿ ಇದೆ. ಈ ಬೆಳ್ಳುಳ್ಳಿಯನ್ನು ನಾವಿಲ್ಲಿ ಹಾಕಿದ್ದೀವಿ. ಇಲ್ಲಿ ಮುಲಂಗಿ ಇದೆ, ಮುಲಂಗಿ ಇಲ್ಲೆಲ್ಲ ಮುಲಂಗಿ ಹಾಕಿದ್ದೀವಿ. ಭಾಳ ಚೆನ್ನಾಗಿ ಮುಲಂಗಿ ಬರ್ತಾ ಇದೆ. ಹಾಗೆಯೇ ನಾವು ಊಟ ಮಾಡುವಾಗ ಒಂದೊಂದು ರೊಟ್ಟಿ ಜೊತೆಗೆ ನಾವು ಈ ಮುಲಂಗಿ ತಿಂತೀವಿ ನೋಡಿ. ಈ ರೀತಿ ಒಳಗಡೆ ಆಗಿದೆ ಮುಲಂಗಿ ಭಾಗ, ಈ ಭಾಗ ನೋಡಿ ಮುಲಂಗಿ ಎಲ್ಲ ಒಳಗಡೆ ಚೆನ್ನಾಗಿ ಬೆಳೆದಿದೆ. ಇದು ನಾವು ಹದಿನೈದು ದಿವಸ ಇಪ್ಪತ್ತು ದಿವಸ ಇರುವಂಥ ಕಾಯಿಪಲ್ಯಗಳನ್ನು ತೆಗೆದು ಈಗ ಬದನೆಕಾಯಿಯನ್ನು ಹಚ್ಚಿದ್ವಿ. ಈ ಬದನೆಕಾಯಿ ಕೂಡ ಚೆನ್ನಾಗಿ ಬೆಳೆದಿವೆ. ಬದನೆಕಾಯಿ ಈ ರೀತಿ ಬದನೆಕಾಯಿಗಳನ್ನು ಹಚ್ಚಿದ್ವಿ. ಈ ಕಡೆ ಬಂದಾಗ ಈ ಪತ್ತಗೋಬಿ ಇದೆಯಲ್ಲ, ಪತ್ತಗೋಬಿ ನಾವು ಇಲ್ಲಿ ಮಾಡಿದ್ವಿ. ಇದು ಮೆಣಸಿನಕಾಯಿ ಇದೆ, ಮೆಣಸಿನಕಾಯಿ ಹಚ್ಚಿದ್ವಿ, ಈಗ ಬೆಳೀತಾ ಇದೆ. ಇದು ಕೂಡ ಬೆಳ್ಳುಳ್ಳಿ ಇದೆ. ಇಲ್ಲಿ ಮೆಣಸಿನಕಾಯಿ ವಿತ್ತು ಬದನೆಕಾಯಿಗಳನ್ನು ಸ್ವಲ್ಪ ಹಚ್ಚಿದ್ವಿ. ಮೆಣಸಿನಕಾಯಿ ಇದೆ ಇಲ್ಲಿ ಭಾಗದಲ್ಲಿ ಮೆಣಸಿನಕಾಯಿ ಇದೆ. ಮೊದಲು ನಾವು ಈ ಕೊತ್ತಂಬರಿ ಹಾಕ್ತಿದ್ವಿ, ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ತಕ್ಕೊಂಡು ಮತ್ತೆ ಈಗ ನಾವು ಈ ಮೆಣಸಿನ ಗಿಡಗಳನ್ನು ಹಾಕಿದ್ದೀವಿ. ಇಲ್ಲಿ ಪುಂಡಿ ಪಲ್ಯ ಡೈಲಿ ನಾವು ಕಟ್ ಮಾಡ್ತಿದ್ವಿ, ತಾನೇ ಬೆಳೀತಿತ್ತು. ಪುಂಡಿ ಪಲ್ಯ ತೊಗೊಂಡು ಪುಂಡಿ ಪಲ್ಯವನ್ನು ಬೆಳೀತಿದ್ವಿ. ನಿನ್ನೆ ನಾವಿಲ್ಲಿ ಬೀಟ್ರೂಟ್ ಹಾಕಿದ್ವಿ, ಬೀಟ್ರೂಟ್ ಬೀಜವನ್ನು ಹಾಕಿದ್ವಿ, ನಿನ್ನೆ ಹಾಕಿದ್ವಿ ಇಲ್ಲಿ ಬೀಟ್ರೂಟ್ ಬೀಜ. ಇಲ್ಲಿ ಕೊತ್ತಂಬರಿ ಹಾಕಿದ್ವಿ, ಒಂದು ಸ್ವಲ್ಪ ಕೊತ್ತಂಬರಿ ಭಾಗವನ್ನು ಇಲ್ಲಿ ಇಟ್ಕೊಂಡಿದ್ವಿ. ಇಲ್ಲಿ ಬದನೆಕಾಯಿ ಇದೆ, ಇಲ್ಲಿ ಕೂಡ ಬದನೆಕಾಯಿ ಹಚ್ಚಿದ್ವಿ. ಇಲ್ಲಿ ಬೇರೆ ಬೇರೆ ಕಾಯಿಪಲ್ಯ ಹದಿನೈದು ಇಪ್ಪತ್ತು ದಿವಸ ಬರುವಂಥ ಕಾಯಿಪಲ್ಯ ತೊಗೊಂಡಿದ್ವಿ, ತೊಗೊಂಡು ಬದನೆಕಾಯಿ ಹಚ್ಚಿದ್ವಿ. ಇದು ಕೆಂಪು ಬಾಳೆಗಿಡ ಅಂತ ಹೇಳ್ತೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಮಲಾಪುರದಲ್ಲಿ ಬೆಳೆಯುವಂಥ ಕೆಂಪು ಬಾಳೆಹಣ್ಣು. ಇದು ಏಲಕ್ಕಿ ಬಾಳೆಹಣ್ಣು ಅಂತ ಕರಿತೀವಿ. ಈ ಬಾಳೆಗಿಡಕ್ಕೆ ಏಲಕ್ಕಿ ಬಾಳೆಗಿಡ ಇದೆ. ಇದು ಇದು ಕೆಂಪು ಬಾಳೆಗಿಡ ಇದೆ. ಇದು ಕೆಂಪು ಬಾಳೆಗಿಡ. ಒಂದು ಐದು ಕೆಂಪು ಬಾಳೆಗಿಡ ದೊಡ್ಡವಾಗಿವೆ, ಒಂದು ಹತ್ತು ಬಾಳೆಗಿಡ ಇನ್ನೂ ಸಣ್ಣ ಸಣ್ಣ ಹಚ್ಚಿದ್ದೀವಿ. ಬಾಳೆಗಿಡ ಇವತ್ತು ಬಾಳೆಗಿಡ ಬಾಳೆಕಾಯಿಗೆ ಇವತ್ತು ಕೆಮಿಕಲ್ ಎದ್ದು ಹಣ್ಣನ್ನು ಮಾರಾಟ ಮಾಡುವಂಥದ್ದು ನಾವು ನೋಡಿದ್ದೀವಿ. ಮಾವಿನ ಹಣ್ಣು ಎಲ್ಲ ಹಣ್ಣುಗಳು ಇವತ್ತು ಕೆಮಿಕಲಲ್ಲಿ ಎದ್ದು ಮಾರಾಟ ಮಾಡ್ತಾಯಿದ್ದಾರೆ. ಇದರಿಂದ ಇವತ್ತು ಆರೋಗ್ಯದಲ್ಲಿ ಭಾಳಷ್ಟು ಸಮಸ್ಯೆಗಳಾಗ್ತಾಯಿದೆ. ಹೀಗಾಗಿ ನಾವು ನಮ್ಮ ಮನೆಯೊಳಗೆ ಕಿಚನ್ ಗಾರ್ಡನ್ದೊಳಗೆ ಇದು ಗಜರಿ ಇದೆ ನೋಡಿ, ಈ ಥರ ಗಜರಿ ಗಜರಿ ಹಾಕಿದ್ವಿ. ಇನ್ನೂ ಗಜರಿ ಇನ್ನೂ ಒಳಗಡೆ ದಪ್ಪ ಆಗ್ತಾಯಿದೆ. ಒಳಗಡೆ ಭಾಗದಲ್ಲಿ ಮೇಲ್ಭಾಗದಲ್ಲಿರುವಂಥ ಗಜರಿ ಒಂದು ಇದು. ಹುಂಚಿಕೆ ಪಲ್ಯ ನಿನ್ನೆ ಕಡಿದಿದ್ವಿ, ಭಾಳಷ್ಟು ಹುಂಚಿಕೆ ಪಲ್ಯ ಆಗಿತ್ತು. ನಾವೆಲ್ಲ ಕಡಿದು ಅಕ್ಕಪಕ್ಕದವ್ರಿಗೆ ಕೊಟ್ಟಿದ್ವಿ ಸ್ವಲ್ಪ. ಭಾಳಷ್ಟು ಹುಂಚಿಕೆ ಪಲ್ಯ ಆಗಿತ್ತು. ಇಲ್ಲಿನೂ ಇದೆ ನೋಡಿ, ಹುಂಚಿಕೆ ಪಲ್ಯ ಇದೆ ಇಲ್ಲಿ ಹಾಕಿದ್ವಿ. ಮಧ್ಯಭಾಗದಲ್ಲಿ ಇಲ್ಲಿ ಎಲ್ಲ ಖಾಲಿ ಇದ್ದ ಜಾಗದಲ್ಲಿ ಒಂದಿಷ್ಟು ಬದನೆಕಾಯಿಗಳನ್ನು ಹಚ್ಚಿದ್ವಿ. ಇದು ಹುಂಚಿಕೆ ಪಲ್ಯ ಇದೆ. ಆ ಕಡೆ ಹಣ್ಣಿನ ಗಿಡ ಇದೆ. ಆ ಕಡೆ ಏನಿದೆ ಅಲ್ಲ, ಚ ಅಂಜೂರ ಗಿಡ ಇದೆ, ಚೀಕು ಗಿಡ ಇದೆ, ಆಮೇಲೆ ಕೆಲವೊಂದು ಮೋಸಂಬಿ ಗಿಡ ಹಚ್ಚಿದ್ವಿ, ತೆಂಗಿನ ಗಿಡ ಇದೆ, ಬೇರೆ ಬೇರೆ ವೆರೈಟೀಸ್ ಹಣ್ಣಿನ ಗಿಡಗಳು ಅಂದರೆ ಹಣ್ಣುಗಳನ್ನು ತಿನ್ನಲಿಕ್ಕೆ ನಾವು ಈ ಹಣ್ಣಿನ ಗಿಡಗಳನ್ನು ಆ ಸೈಡಲ್ಲಿ ಹಚ್ಚಿದ್ವಿ. ಮಾವಿನ ಗಿಡ ಇದೆ, ಸಣ್ಣ ಅಂದರೆ ಸಣ್ಣ ಗಿಡಗಳಲ್ಲಿ ಹಣ್ಣಾಗುವಂಥ ಈಗಾಗಲೇ ನಾವು ಈ ಹಣ್ಣುಗಳಾಗಿವೆ ನೋಡಿ. ಆ ರೀತಿ ಹಣ್ಣುಗಳು ಸಣ್ಣ ಸಣ್ಣ ಹಣ್ಣುಗಳಾಗಿದೆ. ಈ ರೀತಿ ನಾವು ಮತ್ತೆ ಇಲ್ಲಿ ಒಂದು ಕೆಂಪು ಬಾಳೆ ಗಿಡ ಹಚ್ಚಿದ್ವಿ. ಈಗ ಅದು ತನ್ನ ಎಲೆಗಳೇ ಬಿಡ್ತಾ ಇದೆ. ಸಣ್ಣ ಬಾಳೆ ಗಿಡ ಇದು ಒಂದು ಹತ್ತು ಗಿಡ ಹಚ್ಚಿದ್ವಿ ಕೆಂಪು ಬಾಳೆ ಗಿಡದ್ದು. ಈ ರೀತಿ ಹತ್ತು ಗಿಡ ಇದೆ, ಅಲ್ಲಿದೆ. ಆ ಕಡೆ ಪೂರ್ಣ ದಂಡೆಯಲ್ಲಿ ಒಂದು ಹತ್ತು ಗಿಡ ಹಚ್ಚಿದ್ವಿ. ಈ ಕಡೆ ಇಲ್ಲಿ ಕೂಡ ಇದು ಮೆಂಕೆ ಮೆಂಕೆ ತೆನೆ, ಸುಮ್ಮ ಮೆಂಕೆ ತೆನೆಯನ್ನು ತಿನ್ನಲಿಕ್ಕೆ ಒಂದೆರಡು ನಾಲ್ಕು ಹಾಕಿದ್ವಿ. ಈ ರೀತಿ ಮೆಂಕೆಕಾಯಿಗಳು ಕೂಡ ಮನೆಯೊಳಗಾಗಿದೆ. ಇದು ಕೂಡ ಕೆಂಪು ಬಾಳೆ ಗಿಡ. ಇದು ಸ್ವಲ್ಪ ಮೊಸರು ಹಾಕಿದ್ವಿ ಸುತ್ತಲೂ, ಗೋಕೃಪಾಮೃತದ ಒಂದು ಹನಿಗಳು ಮತ್ತು ಮೊಸರಿನ ಹನಿಗಳು ಜಾಸ್ತಿ ಹಾಕಿದ್ವಿ, ಸ್ವಲ್ಪ ಬೆಳೀಲಿ ಅಂಥೇಳಿ ಈ ಬಾಳೆ ಗಿಡಕ್ಕೆ. ಇಲ್ಲೊಂದು ಬಾಳೆ ಗಿಡ ಇದೆ, ಇದು ಇನ್ನೂ ಈಗ ಎಲೆ ಬಿಡ್ತಾ ಇದೆ, ಕೆಂಪು ಬಾಳೆ ಗಿಡ. ಇದು ಕೂಡ ಕಮಲಾಪುರದಲ್ಲಿರುವಂಥ ಕೆಂಪು ಬಾಳೆ ಗಿಡ, ಇದು ಎಲೆ ಬಿಡ್ತಾ ಇದೆ ಈಗ. ಈ ರೀತಿ ಈ ದಂಡಿಗೆಲ್ಲ ನಾವು ಟೊಮೆಟೊ ಹಚ್ಚಿಬಿಟ್ಟಿದ್ದೀವಿ. ಈ ಕಡೆ ಹೂವಿನ ಗಿಡ ಇದೆ, ಮನೆಗೆ ಬೇಕಾದಂಥ ಹೂವಿನ ಗಿಡಗಳು. ಕೂತ್ಕೊಂಡು ಈ ಮಹಿಳೆಯರಿಗೆ ತಲೆಗೆ ಮುಡ್ಕೊಳ್ಳೋಕ್ಕೂ ಹಣ್ಣೆ ಹೂವಿನ ಗಿಡ ಇದೆ. ನೋಡಲಿಕ್ಕೆ ಸುಂದರವಾಗಿ ನೋಡಲಿಕ್ಕೆ, ಸಂತೋಷ ಪಡಲಿಕ್ಕೆ ಈ ಥರ ಹೂವಿನ ಗಿಡಗಳನ್ನು ನಾವು ಇಲ್ಲಿ ಹಚ್ಚಿದ್ವಿ ಒಂದು ಕಡೆ, ಒಂದು ಭಾಗದಲ್ಲಿ. ಈ ಕಡೆ ನೀರು ಬಿಡ್ತಾ ಇದ್ವಿ ಈಗ, ಇನ್ನು ಟೊಮೆಟೊಕ್ಕೆ ನೀರು ಹೋಗ್ತಾ ಇದೆ. ಈ ರೀತಿ ಹೀರಿಕಾಯಿ ನೆಕ್ಸ್ಟ್ ಬರ್ತಾ ಇದ್ದೀನಿ, ನಿಮ್ಗೆ ಹೀರಿಕಾಯಿ ತೋರಿಸ್ತಾ ಇದ್ದೀನಿ. ತುಪ್ಪದ ಹೀರಿಕಾಯಿ ಜಾಸ್ತಿ ಒಂದು ಮೂರು ತಿಂಗಳ ನಾವು ಉಂಡಿದ್ವಿ. ದಿನಾಲೂ ಒಂದು ದೀಡ್ ಕೆ ಜಿ, ಎರಡು ಕೆ ಜಿ ನಮಗೆ ತುಪ್ಪದ ಹೀರಿಕಾಯಿ ಬರ್ತಾಯಿತ್ತು. ಅದನ್ನು ಬಂಧುಗಳು ಯಾರು ಬರ್ತಿದ್ರು ನಮ್ಮ ಮನೆಗೆ ನೋಡಲಿಕ್ಕೆ ಅವರೆಲ್ಲ ಕಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ನಾವಂತೂ ದಿನಾಲೂ ಎರಡು ಪಲ್ಯ ಮಾಡೋದರಲ್ಲಿ ಇದು ತುಪ್ಪದ ಹೀರಿಕಾಯಿ ಅಂತೂ ನಾವು ದಿನ ಇಡ್ತಿದ್ವಿ. ಯಾಕಂದರೆ ಬಹಳ ಒಳ್ಳೆಯ ಇದು ತುಪ್ಪದ ಹೀರಿಕಾಯಿ ಶರೀರಕ್ಕೆ. ಹಾಗೆ ಇದು ನಾವು ಬೀಜಕ್ಕೆ ಬಿಟ್ಟಿದ್ದೀವಿ ನೋಡಿ, ಈ ಥರ ಬೀಜಕ್ಕೆ ಬಿಟ್ಟಿದ್ದೀವಿ. ಈಗ ಇಲ್ಲಿ ಒಣಗಿದೆ ಸ್ವಲ್ಪ, ಬೀಜಕ್ಕೆ ಬಿಟ್ಟಿದ್ದೀವಿ. ಇದು ಬೀಜಕ್ಕೆ ನೆಕ್ಸ್ಟ್ ಬೀಜ ಮಾಡಲಿಕ್ಕೆ ಒಂದಿಷ್ಟು ಬೀಜಕ್ಕೂ ಬಿಟ್ಟಿದ್ವಿ. ಯಾರಾದರೂ ಬೇಕಾದರೂ ಬೀಜನೂ ಕೊಡೋಣ ಅಂಥೇಳಿ ಈ ರೀತಿ ಕೆಲವೊಂದು ಬೀಜಕ್ಕೆ ಬಿಟ್ಟಿದ್ವಿ. ಮೇಲ್ಗಡೆ ಈ ರೀತಿ ಬಳ್ಳಿ ಹರಿಸಿದ್ವಿ. ಇದು ಎರಡರಿಂದ ಮೂರು ತಿಂಗಳು ನಮಗೆ ಒಳ್ಳೆಯ ಹೀರಿಕಾಯಿ ಕೊಟ್ಟಿದ್ದು ದಿನಾಲು ಒಂದು ಕೆ ಜಿ. ಇವತ್ತೇ ನಾವು ಇವತ್ತು ಜಸ್ಟ್ ಇವತ್ತೇ ನಾವು ಕಡ್ದೀವಿ ನೋಡಿರಿ. ನೋಡಿ ಈ ರೀತಿ ಇಷ್ಟಿಷ್ಟು ಇದಕ್ಕಿಂತ ಹೆಚ್ಚು ನಮಗೆ ಹೀ ತುಪ್ಪದ ಹೀರಿಕಾಯಿ ಬರ್ತಾಯಿದ್ದು. ತುಪ್ಪದ ಹೀರಿಕಾಯಿ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೆ ಜಿಗೆ ಪಾವು ಕೆ ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಪಾವು ಕೆ ಜಿ ಕೆಲವೊಂದು ಸಾರಿ ತುಪ್ಪದ ಹೀರಿಕಾಯಿ ಮಾರಿದ್ದು ನಾವು ನೋಡ್ತೀವಿ. ಆಮೇಲೆ ತುಪ್ಪದ ಹೀರಿಕಾಯಿ ಕೂಡ ಶರೀರಕ್ಕೆ ಬಹಳ ಒಳ್ಳೆಯದು ಇದು, ಶರೀರಕ್ಕೆ ಶಕ್ತಿ ಕೊಡುವಂಥದ್ದು, ಭಾಳ ಆರೋಗ್ಯಕ್ಕೆ ತುಪ್ಪದ ಹೀರಿಕಾಯಿ ಭಾಳ ಒಳ್ಳೆಯದು. ಕೆಲವು ಕಾಯಿಲೆಗಳನ್ನು ತಡೆ ಹಿಡಿಯುವ ಶಕ್ತಿ ತುಪ್ಪದ ಹೀರಿಕಾಯಿಗಿದೆ. ಕಾಯಿಲೆಗಳು ಬರದ ಹಾಗೆ ನೋಡಿಕೊಳ್ಳುತ್ತೆ, ಇಮ್ಯುನಿಟಿ ಪವರನ್ನು ಹೆಚ್ಚು ಹೆಚ್ಚು ಮಾಡುತ್ತೆ. ಒಂದು ಟೇಸ್ಟಿ ಇರುತ್ತೆ ತುಪ್ಪದ ರೀತಿಯಲ್ಲೇ. ಹೇಗೆ ನಾವು ಆಕಳ ತುಪ್ಪವನ್ನು ತಿಂತೀವೋ ಅದೇ ರೀತಿ ಒಳ್ಳೆ ಟೇಸ್ಟಿ ಇರುತ್ತೆ ಇದು, ಭಾಳ ಚೆನ್ನಾಗಿ ಮಾಡಿದರೆ. ಈ ರೀತಿ ನಾವು ಬೇ ಮೇಲೆ ಈ ಬಿದಿರು ಬಡಿಗೆಯನ್ನು ಹಾಕಿದ್ವಿ. ಬಿದಿರು ಬಡಿಗೆ ಹಾಕಿ ಕೆಲವು ಈ ಪ್ಲಾಸ್ಟಿಕ್ ದಾರಗಳನ್ನು ಕೂಡ ಕಟ್ಟಿದ್ದೀವಿ ಒಳಗಡೆ, ಆ ಬಳ್ಳಿಗಳು ಹಿಡ್ಕೊಳ್ಳಿ ಅಂತ. ಬಳ್ಳಿ ಅದಕ್ಕೆ ಸುತ್ತಿದ ಮೇಲೆ ಕಾಯಿಗಳು ಬಿಡ್ತವೆ. ಬಳ್ಳಿದು ಒಂದು ವೈಶಿಷ್ಟ್ಯತೆ ಏನಪ್ಪ ಅಂದರೆ, ಅದು ಬಳ್ಳಿ ಹೋಗಿ ಆ ತಂತಿಗೋ ಆ ಬಿದಿರು ಬಡಿಗೆಗೆ ಸುತ್ತಿದ ಮೇಲೆ, ಟೈಟ್ ಆದಮೇಲೆ ಮಾತ್ರ ಅಲ್ಲಿ ಕಾಯಿಗಳು ಬಿಡುತ್ತೆ. ಅದಕ್ಕೂ ಸೆನ್ಸ್ ಇದೆ. ಅಂದರೆ ತನ್ನ ಮಕ್ಕಳನ್ನು ಬಿಡಬೇಕು ಅಂತಂದರೆ, ಕಾಯಿ ಬಿಡಬೇಕು ಅಂದರೆ ನನಗೆ ಸೆಕ್ಯೂರ್ ಚೆನ್ನಾಗಿದೆಯಾ ಅನ್ನೋದು ಕೂಡ ಒಂದು ಬಳ್ಳಿ ಅಬ್ಸರ್ವ್ ಮಾಡಿ ತನ್ನ ಕಾಯಿಗಳನ್ನು ಬಿಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಆಗಿದೆ ನೋಡಿ, ಇಲ್ಲಿ ಸಣ್ಣ ಸಣ್ಣ ಆಗಿವೆ. ಇವು ನಾಳೆಗೆ ನಾಡ್ದು ಚೆನ್ನಾಗಿ ದಪ್ಪ ಆಗುತ್ತೆ. ಇಲ್ಲಿ ಇಲ್ಲಿ ಆಗಿದೆ ನೋಡಿ, ಇಲ್ಲಾಗಿದೆ, ಈ ರೀತಿ ಇಲ್ಲಿ ಮೇಲ್ಗಡೆ ಆಗಿದೆ. ಭಾಳಷ್ಟು ಅಲ್ಲಲ್ಲಿ ಬಳ್ಳಿಯ ಈ ತಪ್ಪಲ ಒಳಗಡೆ ಇದೆ, ಕಾಯಿಗಳಾಗಿವೆ. ಆ ದಂಡಿಗೆ ಆ ಕಡೆ ಮೂಲೆಯಲ್ಲಿ ಆಗಿದೆ. ಹೀಗೆ ಸುತ್ತಲೂ ನಾವು ಬಳ್ಳಿಯನ್ನು ಗಿಡ ಬಳ್ಳಿ ಆಗುವಂಥದ್ದು ಹಚ್ಚಿ ಮೇಲ್ಗಡೆ ಬಿಟ್ಟು ಕೆಳಗಡೆ ನಾವು ಕಾಯಿಪಲ್ಯ ರೀ ಮಾಡಿದ್ವಿ. ಇದು ಕಿಚನ್ ಗಾರ್ಡನ್. ತಾವು ಈ ರೀತಿ ಮನೆಯೊಳಗೆ ಈ ಕುಂಡಲೊಳಗೆ ಕಾಯಿಪಲ್ಯಗಳನ್ನು ಬೆಳೆಯುವಂಥದ್ದು ನೋಡ್ತಾ ಇದ್ವಿ. ಬೇರೆ ಬೇರೆ ದೇಶಗಳಲ್ಲೆಲ್ಲ ಬೆಳೀತಾ ಇದ್ದಾರೆ ಕುಂಡಲಗಳಲ್ಲಿ. ಒಟ್ಟಾರೆ ನಾವು ಆರೋಗ್ಯದ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಕೆಮಿಕಲ್ ರಹಿತವಾದಂಥದ್ದು, ಈಗ ನಾವು ಈ ಏನು ಕೆಮಿಕಲ್ ಗೊಬ್ಬರಗಳಿದೆ ಅದನ್ನೆಲ್ಲ ನಾವು ಏನು ಹಾಕ್ತಾ ಇದ್ದೀವಿ, ಅದನ್ನೆಲ್ಲ ಬಿಟ್ಟು ನ್ಯಾಚುರಲ್ ಆಗಿರುವಂಥ ಆಹಾರಗಳನ್ನು ತಿನ್ನಲಿಕ್ಕೆ ನಾವೆಲ್ಲ ಉತ್ಸಾಹಿಗಳಾಗಬೇಕು. ಆಮೇಲೆ ಬೆಳೀಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಯಾಕಂತಂದರೆ ನಾವು ಇರೋವರೆಗೂ ಆರೋಗ್ಯವಾಗಿರಬೇಕು ಅಂದರೆ ಆಹಾರ ಬಹಳ ಪಾತ್ರ ವಹಿಸುತ್ತೆ, ಆಹಾರ ಮತ್ತು ವಿಚಾರ. ಹೀಗಾಗಿ ಆಹಾರ ಬಂದಾಗ ಅದಕ್ಕೆ ನಾವು ನ್ಯಾಚುರಲಾಗಿ ಬೆಳೆಯುವಂಥದ್ದು ಪ್ರಯತ್ನ ಪಡಬೇಕು. ಈ ಗೋಕೃಪಾಮೃತ ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ ಫ್ರೀಯಾಗಿ. ಅದನ್ನು ತೊಗೊಂಡು ಮನೆಯೊಳಗೆ ಮಜ್ಜಿಗೆ ಮತ್ತು ಬೆಲ್ಲ ಹಾಕಿ ಒಂದು ಬ್ಯಾರಲ್ ಒಳಗೆ ನೀರು ಹಾಕಿ ಅದನ್ನು ಕಲಗಿಸಿ ಒಂದು ವಾರ ಆದಮೇಲೆ ಮತ್ತು ಮಣ್ಣಿನೊಳಗೆ ಬಿಟ್ಟರೆ ಮಣ್ಣಿನಲ್ಲಿ ಸತ್ವ ಹೆಚ್ಚಾಗತ್ತೆ. ಮಣ್ಣಿನೊಳಗೆ ಅದರಲ್ಲಿಗೆ ಸಿಗುವಂಥ ಎಲ್ಲ ಶಕ್ತಿ ಹೆಚ್ಚಾಗಿ ಆಹಾರವನ್ನು, ಮಣ್ಣಿನಲ್ಲಿರುವಂಥ ಆಹಾರಗಳನ್ನು ನಮಗೆ ಈ ಈ ಗಿಡಗಳಿಗೆ, ಕಾಯಿಪಲ್ಯಗಳಿಗೆ ಸಿಕ್ಕು ಕಾಯಿಪಲ್ಯಗಳಿಂದ ಸಮೃದ್ಧಿಯಾಗಿ ಪೌಷ್ಟಿಕಾಂಶ ಇರುವಂಥ ಆಹಾರಗಳು ನಮಗೆ ಸಿಗ್ತವೆ. ಈ ರೀತಿ ನಾವು ಮನೆಯೊಳಗೆ ಕಿಚನ್ ಗಾರ್ಡನ್ ಒಳಗೆ ನಾವು ಮಾಡಬೇಕು. ನಾವು ಭಾಳಷ್ಟು ಹುಲ್ಲು ಹಚ್ಚಿ ಗಿಡಗಳನ್ನು ಹಚ್ಚಿ ಶೋ ಗಿಡಗಳನ್ನು ಹಚ್ತೀವಿ. ಅದರಿಂದ ನೋಡೋಕೆ ಭಾಳ ಚೆನ್ನಾಗಿರುತ್ತೆ. ಬಟ್ ಇದು ಆಹಾರವನ್ನು ನಮಗೆ ತಂದು ಕೊಡ್ತಾವಲ್ಲ, ನಮಗೆ ಜೀವಕ್ಕೆ ಸೆಲ್ಸ್ ಒಳ್ಳೆಯ ಸೆಲ್ಸ್ ಡೆವಲಪ್ಮೆಂಟಿಗೆ ಆಹಾರ ಭಾಳ ಕಾರ್ಯ ಮಾಡ್ತಾ ಇರೋದರಿಂದ ಮನೆಯೊಳಗೆ ಪ್ರತಿಯೊಬ್ಬರು ಇದನ್ನು ಪ್ರಯತ್ನ ಪಡುವ. ನಮ್ಮ ಮಕ್ಕಳಿಗೆ ಇನ್ನೊಂದು ಎರಡನೇದು, ನಮ್ಮ ಮಕ್ಕಳಿಗೆ ಯಾವ ಕಾಯಿಪಲ್ಯ ಹೇಗೆ ಬೆಳೀತಾರೆ, ಎಲ್ಲಿ ಬೆಳೀತಾವೆ, ನೆಲದಾಗ ಬೆಳೀತಾವೋ, ಭೂಮಿಯಾಗ ಬೆಳೀತಾವೋ, ಆಕಾಶದ ಅಂದರೆ ಈ ಬಳ್ಳಿಯಲ್ಲಿ ಬೆಳೀತಾವೋ, ಮೇಲ್ಭಾಗದಲ್ಲಿ ಬೆಳೀತಾವೋ ಮಕ್ಕಳಿಗೆ ಗೊತ್ತಿಲ್ಲ. ಹಾಲು ಎಲ್ಲಿಂದ ಬರುತ್ತೆ ಅನ್ನೋದು ಮಕ್ಕಳಿಗೆ ಭಾಳ ಜನರಿಗೆ ಗೊತ್ತಿಲ್ಲ. ಆ ಒಂದು ಪರಿಸ್ಥಿತಿಯೊಳಗೆ ನಾವು ಈ ರೀತಿ ಕಾಯಿಪಲ್ಯಗಳನ್ನು ಬೆಳೆಯೋದ್ರಿಂದ ಮಕ್ಕಳಿಗೂ ಒಂದು ಆರೋಗ್ಯದ ಅರಿವು ಜೊತೆಗೆ ಆಹಾರ ಹೇಗೆ ಬೆಳೀತಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅವರಿಗೂ ಒಂದೊಂದು ಸುಟ್ಟಿ ಇದ್ದಾಗ ರಜೆಗಳಲ್ಲಿ ಅವರಿಗೆ ಆ ಕೆಲಸಗಳನ್ನು ಮಾಡೋಕೆ ಹಚ್ಚಿದಾಗ ಅವ್ರಿಗೆ ಆ ಒಂದು ಮಣ್ಣಿನ ಜೊತೆಗೆ ಸಂಬಂಧ, ನ್ಯಾಚುರಲ್ ಪ್ರಕೃತಿ ಜೊತೆಗೆ ಬೆರೆಯುವಂಥ ಮನೋಭಾವ ಕೂಡ ಮಕ್ಕಳಿಗೆ ಬೆಳೀತದಂತ ಹೇಳ್ತಾ, ತಾವೆಲ್ಲ ದಯವಿಟ್ಟು ಇದನ್ನು ನೀವು ನಿಮ್ಮ ಮನೆಯೊಳಗೆ ಬೆಳೆಸ್ಕೊಳ್ಳಿ. ಈಗೇನು ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕುವರೆಗೆ ನಡೆಯುವಂಥ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ತಾವೆಲ್ಲ ಬರ್ರಿ. ಅಲ್ಲಿ ನಿಮಗೆ ಎಲ್ಲ ಲೋಕಗಳಿದೆ, ಕೃಷಿ ಲೋಕ, ಆರೋಗ್ಯ ಲೋಕ, ವಿಜ್ಞಾನ ಲೋಕ, ತಂತ್ರಜ್ಞಾನದ ಲೋಕ, ಮಕ್ಕಳ ಲೋಕ, ತಾಯಂದಿರ ಲೋಕ, ಮಹಿಳಾ ಲೋಕ, ಹೀಗೆ ಉದ್ಯೋಗ ಲೋಕ, ಸ್ವಾವಲಂಬಿ ಲೋಕ, ಹೀಗೆ ಬೇರೆ ಬೇರೆ ರೀತಿಯ ನಿಮಗೆ ಅನುಭವ ಕೂಡ ಈ ಭಾರತೀಯ ಸಂಸ್ಕೃತಿ ಉತ್ಸವದಿಂದ ಸಿಗುತ್ತೆ. ಅಲ್ಲಿ ನಿಮಗೆ ಸ್ವಲ್ಪ ಜಾಗದಲ್ಲಿ ಆಹಾರ ಹೇಗೆ ಬೆಳಿಬೇಕು ಅನ್ನೋದು ಗೊತ್ತಾಗುತ್ತೆ ಮತ್ತು ನಿಮಗೆ ಬೆಳಿಲಿಕ್ಕೆ ಬೇಕಾದಂಥ ಪ್ರಾಡಕ್ಟ್ಗಳು ಕೂಡ ಮಾರಾಟಕ್ಕಿರ್ತವೆ. ಅವನ್ನೆಲ್ಲ ತಗೊಳ್ಳಿ. ನಿಮ್ಮ ಮನೆಯೊಳಗೆ, ಮನೆ ಮೇಳೆ ಮೇಲೊಳಗೆ, ಗಾರ್ಡನ್ ಒಳಗೆ ಎಲ್ಲ ಕಡೆ ನಿಮ್ಮ ಆಹಾರಗಳನ್ನು ಎಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್, ನೂರಕ್ಕೆ ಹತ್ತು ಪರ್ಸೆಂಟ್ ಆದರೂ ನಿಮ್ಮ ಮನೆಯೊಳಗೆ ಬೆಳಿಲಿಕ್ಕೆ ಪ್ರಯತ್ನ ಪಡಿ. ಅದು ನಿಮಗೆ ಇಂಟ್ರೆಸ್ಟ್ ಕ್ರಿಯೇಟ್ ಆಗಿ ನಿಮ್ಗೆ ಹೆಚ್ಚು ಹೆಚ್ಚು ದಿನನಿತ್ಯವಾಗಿ ಅದನ್ನು ಬಳಕೆ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಹೆಚ್ಚಾಗ್ತದೆ, ಆಸಕ್ತಿ ಹೆಚ್ಚಾಗ್ತದೆ. ಅವಾಗ ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ನಿಮ್ಮ ಮನೆಯೊಳಗೆ ಬೆಳಿಲಿಕ್ಕೆ ಪ್ರೇರಣೆ ಸಿಗ್ತದೆ ಅಂಥೇಳಿ ಈ ಒಂದು ಮುಂಜಾನೆ ಶುಭಾಶಯಗಳನ್ನು ಹೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.